ಜಾಸ್ತಿ ಏನಿಲ್ಲ, ಬರೀ ಒಂದು ನಾಲ್ಕು ಬಸ್ ಮಾತ್ರ ಇರೋದು. ಅಲ್ಲಿ ನಮ್ಮ ಬೆಂಗಳೂರು ಗಾಡಿಗೆ ಟ್ಯಾಕ್ಸ್ ಜಾಸ್ತಿ, ಮೇಂಟೆನೆನ್ಸ್ ಚೀಪ್.
ಹಾಂ ಹಾಂ ಹಾಂ
ನಮ್ಮೆಲ್ಲ ಒಂದು ನಮ್ಗೇನು ಬಹಳ ವರ್ಕೌಟ್ ಆಗುತ್ತೆ ಅಂತಲ್ಲ, ಇದು ಕೊಡ್ತೀವಿ, ಇಲ್ಲಾಂದ್ರೆ ಅದು ಖಾಲಿ ಉಳಿದು ಬಿಡುತ್ತೆ.
ಓಕೆ ಓಕೆ ಹ್ಞೂ
ಬಸ್ಗಳಲ್ಲಿ ಟೂರಿಸ್ಟ್ ತುಂಬಾ ಜಾಸ್ತಿ ಬರೋದು.
ಜಾಸ್ತಿ.
ಸಂಸ್ಥೆಯನ್ನ ಕೆಲಸ ಮಾಡ್ತಿದ್ದೀವಿ.
ನನ್ನ ಹೆಸರು ಚಂದನ್ ಅಂತ.
ಅವನು ತುಂಬಾ ಹತ್ತಿರದಿಂದ ನಾನು ರಸ್ತೆಗಳು ನಮ್ಮ ಭಾಗದಲ್ಲಿ ರಸ್ತೆಗಳನ್ನು ಸರ್ಕಾರ ಕೂಡ.
ಪಿ ಎಫ್ ಒಂದು ಇಮಿಡಿಯೇಟ್ ಮಾಡ್ಲಿಕ್ಕೆ ಹೇಳ್ತಿರ್ತೀನಿ. ಕೆಲವು ಬೆಳಿಗ್ಗೆಯಿಂದ ನಮ್ಮ ಸಂಸ್ಥೆ ಬಗ್ಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ ಅವರು, ಹಾಗಾಗಿ ಇವರ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಅದನ್ನು ನೋಡಬೇಕು ಅಂತ ಕೇಳ್ತೀನಿ.
ಸ್ನೇಹಿತ
ಇದು ನಮ್ಮದು ಬೆಂಗಳೂರು ಗಾಡಿ ಸುಗಮ ಗ್ರೂಪಲ್ಲಿರೋದು. ಅಂದರೆ ನಂದು ಬೆಂಗಳೂರು ಗಾಡಿ ಜಾಸ್ತಿ ಏನಿಲ್ಲ, ಬರೀ ಒಂದು ನಾಲ್ಕು ಬಸ್ ಮಾತ್ರ ಇರೋದು. ಕಳಸದಿಂದ ಮತ್ತು ಕೊಪ್ಪದಿಂದ ಇದೆ. ಇದು ನಿಮಗೆ ಎಕ್ಸ್ ಹಾಕಿದ್ದೇನು ಅಂತ ಹೇಳಿದರೆ ಆ ರೂಟ್ ನಂಬರ್ ಅದು ಎಕ್ಸ್ ರೂಟು ಕಳಸ ಹೊರನಾಡು ಗಾಡಿ ಅಂತ. ಅಂದರೆ ಅವ್ರದ್ದು ಸುಗಮ ಗ್ರೂಪಲ್ಲಿ ತುಂಬ ಒಂದು ಎಂಬತ್ಮೂರು ಗಾಡಿಗಳಿದ್ದಾವೆ. ಅದರೊಳಗೆ ನಂದು ಮಾತ್ರ ಒಂದು ನಾಲ್ಕು ಗಾಡಿ ಮಾತ್ರ.
ಟೈಅಪ್ ಮಾಡಿದ್ದೀರಾ?
ಹೌದು, ಅವ್ರ ಜೊತೆಗೆ ಇದು ಮಾಡ್ಕೊಂಡಿದೆ.
ಬುಕಿಂಗ್ ಮಾಡ್ಬೇಕಾದ್ರೆ ಸುಗಮ ಅಂತಾನೆ ಬರುತ್ತೆ.
ಆ ಸುಗಮ ಅಂತ ಬರುತ್ತೆ. ಅದು ರೇಸ್ ಕೋರ್ಸಲ್ಲಿ ಆಫೀಸ್ ಇದೆ, ಅದು ಟೈಅಪ್ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಅವರೆಲ್ಲ ಅಲ್ಲಿ ಬೆಂಗಳೂರದೆಲ್ಲ ಹ್ಯಾಂಡಲ್ ಮಾಡ್ತಾರೆ. ಅಲ್ಲಿದು ಅವರ ಬುಕ್ಕಿಂಗು ಇದೆಲ್ಲ ಇದಾಗುತ್ತೆ. ಹಾಗೆ ರೂಟ್ ವೈಸು ಇದು ಮಾಡಿರ್ತೀವಿ.
ಎಕ್ಸ್ ಕಳಸ ಮತ್ತೆ ಹೊರನಾಡು
ಹಾಂ, ಕಳಸ ಹೊರನಾಡು
ಜಾಸ್ತಿ.
ಮೇಂಟೆ ಅಲ್ಲಿ ನಮ್ಮ ಬೆಂಗಳೂರು ಗಾಡಿಗೆ ಟ್ಯಾಕ್ಸ್ ಜಾಸ್ತಿ, ಮೇಂಟೆನೆನ್ಸ್ ಚೀಪು.
ಹಾಂ ಹಾಂ ಹಾಂ
ನಮ್ಮ ರೂಟ್ ಬಸ್ಸಿಗೆ ಮೇಂಟೆನೆನ್ಸ್ ಜಾಸ್ತಿ.
ಅಂದ್ರೆ ಬೇಗ
ನಮ್ದು ಏನು ಅಂದ್ರೆ ಕೊಟ್ಟಿಗೆರೆ ತನಕ ರೋಡ್ ಮಾತ್ರ ಹಾಳಿರೋದು ಬಿಟ್ರೆ ಮುಂದೆ ಚೆನ್ನಾಗಿದೆ.
ಹಾಂ ಹಾಂ
ಆದ್ರೆ ಇದಕ್ಕೆ ಟೋಲ್ ಬಹಳ ಬಂದು ಒಂದು ಟ್ರಿಪ್ ಹೋಗಿ ಬಂದ್ರೆ ಒಂದು ಎರಡೂವರೆ ಸಾವಿರ ರೂಪಾಯಿ ಮೇಲೆ ಟೋಲಿಗೆ ಹೋಗುತ್ತೆ.
ಟೋಲು ಬೇಕು, ನಾಲ್ಕು ಟೋಲು ಐದು ಟೋಲ್ ಸಿಗುತ್ತೆ.
ಐದು ಆರು ಟೋಲ್ ಸಿಕ್ಕತ್ತಲ್ಲ, ಐದು ಮೇಲೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ. ಸೊ ಇದು Kalasa to Bengaluru.
Bengaluru Bengaluru
So ಆಮೇಲೆ ನೆಕ್ಸ್ಟು ಇದೇ ಗಾಡಿ ಬೆಂಗಳೂರು ಟು ಮತ್ತೆ ಕಳಸ ಬರುತ್ತೆ, ಹೊರನಾಡು ಬರುತ್ತೆ, ಹೊರನಾಡು ಹಾಲ್ಟು.
ಹೌದೌದು, ಹೊರನಾಡು ಹೊರನಾಡಿಗೆ. ಹೌದು, ಇದು ಎರಡ್ ಸಾವಿರದ ಎರಡರಲ್ಲಿ ಸ್ಟಾರ್ಟ್ ಮಾಡಿ.
ಹಾಂ ಸ್ಟಾರ್ಟ್ ಮಾಡಿದ್ರಿ. ಸೊ ಎರಡು ಸಾವಿರದ ಎರಡರಿಂದ ಇಪ್ಪತ್ತ ಎರಡು ವರ್ಷ ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಹೌದೌದು,
ಸೊ ಯಾವುದೇ ರೀತಿ ಸಮಸ್ಯೆಗಳಾಗಿಲ್ಲ ಇದುವರೆಗೂ.
ಅಂದ್ರೆ ಗಾಡಿ ಪ್ರತಿ ಒಂದು ನಾಲ್ಕೈದು ವರ್ಷಕ್ಕೊಂದ್ಸಲಿ ಚೇಂಜ್ ಮಾಡಿ.
ಚೇಂಜ್ ಮಾಡ್ತಾ ಇದ್ದೀರಾ, ಅದು ಕಂಪಲ್ಸರಿ ಇಟ್ಕೊಂಡಿದ್ದೀರಾ?
ಹೌದು ಹೌದೌದು ಹೌದು.
ಓಕೆ ಓಕೆ ಹಾಂ ಅಂದರೆ ನೀವು ತಗೊಂಡಿದ್ದ ರೇಟಿಗೆ ಅಂದರೆ ಅರ್ಧಕ್ಕಿಂತ ಕಮ್ಮಿ ಹೋಗುತ್ತಾ?
ಓ, ತುಂಬಾ ಕಮ್ಮಿ ಹೋಗುತ್ತೆ.
ಕಮ್ಮಿ ಹೋಗುತ್ತೆ.
ಹೌದೌದು.
ಹಾಂ
ಇದೀಗ ಈ ಗಾಡಿಗಳು ಸೇಲಿಗೆ ಸೇಲ್ ಆಗಿದೆ. ಇದು ಎರಡ್ ಸಾವಿರದ ಹದಿನಾರು ಮಾಡಲು ಈಗ ಎರಡು ಗಾಡಿಗೂ ಸೇಲ್ ಆಗಿದೆ.
ಹಾಂ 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 ಸೊ ಅಂದಾಜು ಅಂದರೆ ಹಳೆ ಗಾಡಿ ಎಷ್ಟಕ್ಕೆ ಹೋಗ್ಬೋದು
ಹಳೆ ಗಾಡಿ ಅದು ಅಂದಾಜು ಒಂದು ಎರಡು ಗಾಡಿಯಿಂದ ಒಂದು ಮೂವತ್ತೈದು ಲಕ್ಷ ಬರ್ಬೋದು.
ಅಂದಾಜು? ಮೂವತ್ತೈದು ಲಕ್ಷ. ಅಂದರೆ ಕಂಡೀಷನ್ ಮೇಲೆ ಹೋಗುತ್ತಾ ಅಥವಾ ಬಾಡಿ ಮೇಲೆ ಹೋಗುತ್ತಾ?
ಮೂವತ್ತೈದರಿಂದ ನಲವತ್ತೈದು ಎಲ್ಲ ಕಂಡೀಷನ್ ಮೇಲೆ.
ಕಂಡೀಷನ್ ಮೇಲೆ ಹೋಗುತ್ತೆ. ಅಂದ್ರೆ ಈಗ ಮಳೆ ನಿಂತ್ಬಿಟ್ಟು ಎಲ್ಲ ಇದಾಗ್ಬಿಟ್ಟಿದೆ, ಬಟ್ ಅದು ನೋಡಕ್ಕೆ ಹಳೆದಂಗೆ ಕಾಣುತ್ತೆ, ಜನ ನೋಡಿದ್ರೆ ಹಳೆದು ಅನಿಸ್ತಾರೆ.
ಹಾ ಹಾ ಅಲ್ಲ ಅಲ್ಲ, ಅವ್ರ ಗಾಡಿ ಕಂಡೀಷನ್ ಇರುತ್ತಲ್ಲ, ಕಂಡೀಷನ್.
ಬಟ್ ತಗೊಂಡವ್ರು ಹೇಗೆ, ಯಾವ ರೀತಿ ಯಾವ ಬೇಸ್ ಮೇಲೆ ತಗೊಂತಾರೆ? ಕಂಡೀಷನ್ ಹೋಗ್ತಾರೆ.
ಮತ್ತು ನಮ್ಮ ಕಂಪನಿದು ಮಾರ್ಕೆಟ್ ಅಲ್ಲಿ ಹಳೆ ಗಾಡಿಗಳಿಗೆ ಬಹಳ ಡಿಮ್ಯಾಂಡ್, ಅಂದ್ರೆ ಮೇ ಮೆಕ್ಯಾನಿಕಲ್ ಮೇಂಟೆನೆನ್ಸ್ ಬಹಳ ಚೆನ್ನಾಗಿರುತ್ತೆ ಅಂತ.
ಹಾಂ ಡಿಮ್ಯಾಂಡ್ ಇದೆ. ಹಾಂ ಹಾಂ ಹಾಂ
ಮತ್ತೆ ಇವತ್ತಿಗೂ ಅದು ಈಗ ಅದು ಮಳೆಯಲ್ಲಿ ನಿಂತಿದ್ದರಿಂದ ಈಗ ತೊಳೆದು ಈಗ ಕಳಿಸ್ತಿದೀವಿ, ಅದು ತೊಳೆದ ಮೇಲೆ ನಿಮ್ಗೆ ಹೊಸ ಗಾಡಿ ತರ ಕಾಣುತ್ತೆ.
ಹಾಂ ಹಾಂ ಕಾಣುತ್ತೆ ಕಾಣುತ್ತೆ. ಮಳೆಗಾಲದಲ್ಲಿ ಎಲ್ಲ ಗಾಡಿಗಳು ಅದೇ ಥರ ಹಾಗೆ ಆಗುತ್ತೆ ಸಾಮಾನ್ಯವಾಗಿ.
ಅಲ್ಲ, ಇದು ಓಡ್ತಿದ್ರೆ ಏನಾಗಲ್ಲ, ನಿಂತೀಗ ಮೂರ್ ನಾಲ್ಕು ತಿಂಗಳಿಂದ ನಿಂತಿರುತ್ತಲ್ಲ, ಪಾಚಿ ಕಟ್ಟಿದಂಗೆ ಆಗಿರುತ್ತೆ.
ಹಾಂ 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 ಓಕೆ, ಹಾಂ ಹಾಂ
ಬನ್ನಿ ಸ್ಲೀಪರ್ ಬಸ್ಸಿಂದು. ಇದು ಈ ಬಸ್ಸಲ್ಲಿ, ಇದರ ಹಿಂದಿನ ಬಸ್ಸಲ್ಲಿ ನಮ್ದು ಸಿಟ್ಟಿಂಗು ಮತ್ತು ಸ್ಲೀಪರ್ ಸ್ಲೀಪರು ಇತ್ತು. ಅಂದ್ರೆ ಒಂದ್ ಸೈಡಲ್ಲಿ ಸಿಟ್ಟಿಂಗ್, ಕೆಳಗಡೆ ಸಿಟ್ಟಿಂಗ್ ವ್ಯವಸ್ಥೆ ಇತ್ತು, ಮೇಲ್ಗಡೆ ಸ್ಲೀಪರು, ಒಂದ್ ಸೈಡಲ್ಲಿ ಸ್ಲೀಪರ್ ಇತ್ತು.
ಹ್ಞೂ
ಈಗೇನಾಯ್ತು ಅಂದ್ರೆ ಎಲ್ಲರೂ ಸಿಟ್ಟಿಂಗ್ ಕಮ್ಮಿ ಆಗಿ ಶುರು ಮಾಡಿದ್ಮೇಲೆ ಸ್ಲೀಪರೇ ಮಾಡಿದೀವಿ. ಇದರೊಳಗೆ ಮೂವತ್ತು ಬರ್ತಿದೆ ಟೋಟಲು, ಅಂದ್ರೆ ಮೂವತ್ತು ಸ್ಲೀಪರ್ ಇದೆ, ಮೂವತ್ತು ಜನ ಮಲ್ಕೊಂಡು ಹೋಗ್ಬೋದು.
ಹಾಂ ಹಾಂ ಮೂವತ್ತು ಸೀಟು ಸೀಟ್. ಹಾಂ ಹಾಂ ಹಾಂ
ಆ ಹೇಗೆ ಅಂತ ಹೇಳಿದ್ರೆ ಪ್ರೈಸ್ ಎಲ್ಲ ಒಂದು ನಮ್ಗೇನು ಬಹಳ ವರ್ಕೌಟ್ ಆಗುತ್ತೆ ಅಂತಲ್ಲ. ಈ ಊರಿಗೆ ಸ್ಲೀಪರ್ ಬಸ್ಗಳು ಬೇಕು ಸೌಕರ್ಯ ಲೆಕ್ಕದಲ್ಲಿ. ನಮ್ಗೇನಾಗುತ್ತೆ, ಕೆಲವು ಸಲ ಹತ್ತು ಸೀಟು ಹದಿನೈದು ಸೀಟಲ್ಲೂ ಹೋಗುತ್ತೆ. ಈ ಹಬ್ಬದ ಟೈಮಲ್ಲಿ ಫುಲ್ ಇರುತ್ತೆ. ಆದ್ರೆ ನಾವೇನು ಡಿಫ್ರೆನ್ಸ್ ರೇಟ್ ಮಾಡೋದಿಲ್ಲ, ಒಂದೇ ತರ ಇರುತ್ತೆ ಇದು. ನಮಗೆ ತೊಂದರೆ ಆಗೋದೇ ಟೋಲಿಂದ, ಬಹಳ ಹೆವಿ. ಒಂದು ಬಸ್ ಹೋಗಿ ಬಂದ್ರೆ ಎರಡೂವರೆ ಸಾವಿರ ಮೇಲೆ ಟೋಲಿಗೆ ಬೇಕಾಗತ್ತೆ, ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಟೋಲಿಗೆ ಬೇಕಾಗುತ್ತೆ.
ಇದು ಇದು with A C, without A C.
ಅಲ್ಲ, without A C.
ಹಾಂ,
ಇಲ್ಲಿ ಎ ಸಿ ಬೇಕಾಗಲ್ಲ. ಈಗೇನೋ ನಿಮ್ಗೊಂದು ಚೂರು ಸೆಕೆ ಕಾಣ್ಬೋದು, ಓ ನಮಗೆ ಮಳೆ ಇದು ಕೋಲ್ಡೇ ಇರುತ್ತೆ, ನಿಮ್ಗೆ ಆರಾಮ, ಏನು ಎಲ್ಲಿ ಎ ಸಿ ಬೇಕು ಅಂತ ಅನ್ಸಲ್ಲ. ಮತ್ತೆ ನಮಗೆ ಏನಾಗುತ್ತೆ ಅಂದ್ರೆ ಎ ಸಿ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ನೈಟು ತುಂಬಾ ಕೆಲವು ಸಲ ಸ್ಮೆಲ್ ಶುರು ಆಗ್ಬಿಡುತ್ತೆ. ಇದಾರೆ ಈಗ ಚೂರು ಇದಾದ ತಕ್ಷಣ ಓಪನ್ ಮಾಡ್ತಾರೆ ಗ್ಲಾಸು, ಅಲ್ಲಿ ಗ್ಲಾಸ್ ಓಪನ್ ಮಾಡೋಕ್ಕಿರೋದಿಲ್ಲ. ಹಾಗಾಗಿ ಎ ಸಿ ಓಲೋದಲ್ಲೆಲ್ಲ ಸ್ವಲ್ಪ ಸ್ಮೆಲ್ಲು ಕ್ಲೀನ್ ಇರೋದಿಲ್ಲ. ಹಾಗಾಗಿ ಇಲ್ಲಿ ಇದು ನಾನ್ ಎ ಸಿನೇ ಇಷ್ಟಪಡ್ತಾರೆ ಎಲ್ಲ.
ಅಂದರೆ ಈ ಕಡೆ ಎರಡು ಸೀಟು, ಈ ಕಡೆ ಬಲಗಡೆ ಒಂದು ಸೀಟು. ಸೊ ಬುಕ್ಕಿಂಗ್ ಆದರೆ ಹೇಗೆ ಮಾಡ್ತೀರಾ ಸರ್?
ಎಲ್ಲ online booking, online booking ಇದೆ.
Online booking ಇರುತ್ತೆ. ಹಾಂ ಹಾಂ ಆನ್ಲೈನ್ ಅಂದರೆ ಯಾವ್ದ್ರಲ್ಲಿ ನೋಡ್ಬೇಕು ಸರ್?
ಆನ್ಲೈನ್ ಅಲ್ಲಿ ನಿಮ್ಗೆ ಸೀಟ್ ನಿಮ್ದು ಇದರೊಳಗೆ ಈಗ ಕೆಲವರೆಲ್ಲ ಏನ್ ಮಾಡ್ತಾರೆ, ರೆಡ್ ಬಸ್ ಅಲ್ಲಿ ಬುಕ್ ಮಾಡ್ತಾರೆ.
ಹಾಂ ಹಾಂ
ಮತ್ತೆ ನೀವು ಸುಗಮ ಹೊಡೆದರೆ ಆನ್ಲೈನ್ ಚೆಕ್ಅಪ್ ಮಾಡಿ ವೆಬ್ಸೈಟ್, ಹೌದು, ಸುಗಮ ವೆಬ್ಸೈಟ್ ಡಾಟ್ ಕಾಮ್ ಅಲ್ಲಿ ಬರುತ್ತೆ.
ಸುಗಮ ವೆಬ್ಸೈಟ್ ಡಾಟ್ ಕಾಮ್ ಅಂತ ಹೊಡೆದ್ರೆ ಬರುತ್ತೆ. ಅವ್ರ ಜೊತೆ ಟೈಅಪ್ ಆದ್ರಿಂದ ನಿಮಗೆ ಈಸಿ ಆಗುತ್ತೆ.
ಹೌದೌದು ಹೌದೌದು ಹೌದು, ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ.
ಓಕೆ, ಸೊ ಅಡ್ವಾನ್ಸ್ ಬುಕ್ಕಿಂಗ್ ಇರಬೇಕು. ವಿತೌಟ್ ಬುಕ್ಕಿಂಗ್ ಸೀಟ್ ಸಿಗುತ್ತಾ?
ಅಲ್ಲ, ಬುಕ್ ಆಗಿದ್ರೆ ಏನು ಮಾಡೋಕ್ಕಾಗಲ್ಲ, ನಾವು ಮಧ್ಯೆ ಮಧ್ಯೆ ಸೀಟೆಲ್ಲ ಹಾಕಲ್ಲ, ಬುಕ್ ಆಗಿರ್ಬೇಕು.
ಹಾಂ ಹಾಂ
ಬುಕ್ ಆದನ್ನ ಕರ್ಕೊಂಡು ಹೋಗುವ ವ್ಯವಸ್ಥೆ ಮಾಡಿದ್ವಿ ಅದು.
ಕರ್ಕೊಂಡು ಹೋಗ್ತೀರಾ. ಓಕೆ ಓಕೆ, ಭಾಳ ಚೆನ್ನಾಗಿದೆ ಸರ್. ಸೊ ಅಂದರೆ ಇದರಲ್ಲಿ ಅಂದರೆ ಲೇಡೀಸ್ ಕೆಲವರು ನಂಗೆ ಸಪ್ರೇಟಾಗಿ ಬೇಕು ಅಂದಾಗೆಲ್ಲ ಆ ಥರ ಎಲ್ಲ ವ್ಯವಸ್ಥೆ ಮಾಡಿ.
ಅಲ್ಲ, ಈಗ ಸಾಧಾರಣ ಲೇಡೀಸ್ ಮುಂಚೆನೆ ಪ್ಲಾನ್ ಮಾಡ್ತಾರೆ, ಸಿಂಗಲ್ ಸ್ಲೀಪರ್ ಹೋಗ್ತಾರೆ.
ಹಾಂ ಹಾಂ
ಆಮೇಲೆ ಲೇಡೀಸೇ ಒಬ್ರಿಗೆ ಕೊಟ್ಟಾಗ ನಾವು ಪಕ್ಕದಲ್ಲಿ ಲೇಡೀಸ್ ಇದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಅದು ಖಾಲಿ ಉಳಿದು ಬಿಡುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಅವರು ಬರ್ಸಿರ್ಬೇಕು ಲೇಡೀಸ್ ಅಂತ, ಅವಾಗ ಲೇಡೀಸಿಗೆ ಕೊಡ್ತೀವಿ.
ಪಕ್ಕದಲ್ಲಿ ಯಾವುದು ಸೀಟ್ ಹಾಕಲ್ಲ.
ಹಾಕಲ್ಲ ಹಾಕಲ್ಲ.
ಹಾಂ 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 ಪ್ರತಿಯೊಂದಕ್ಕೂ ಸ್ಕ್ರೀನ್ ಹಾಕಿದ್ದೀರಾ?
ಹಾ, ಸ್ಕ್ರೀನ್ ಇರುತ್ತೆ, ಫುಲ್ಲು ಸ್ಕ್ರೀನ್ ಹಾಕಿಬಿಟ್ಟಿರ್ತೀವಿ.
ಹಾಂ,
ಮತ್ತೆ ಇದ್ರೊಳಗೆ ಏನಾಗುತ್ತೆ ಅಂದ್ರೆ, ಯಾರ್ಯಾರು ಸಣ್ಣ ಮಕ್ಕಳನ್ನು ಕಳಿಸ್ತಾರೆ. ಸಣ್ಣ ಮಕ್ಕಳು ಅಂದ್ರೆ ಈಗ ಒಂದು ಎಂಟು ವರ್ಷ ಹತ್ತು ವರ್ಷದನ್ನೆಲ್ಲ ನಮ್ಮ ಬಸ್ಸಲ್ಲಿ ಕಳಿಸ್ತಾರೆ. ಅಲ್ಲಿ ಬಂದು ಪಿಕಪ್ ಮಾಡ್ಲಿಕ್ಕೆ ಅಲ್ಲಿ ಹೇಳ್ತಾರೆ.
ಪಿಕಪ್ ಮಾಡಿ
ಅವಾಗ ಏನ್ ಮಾಡ್ತಾರೆ, ನಮ್ಮ ಸ್ಟಾಫ್ ಅವ್ರ ನಂಬರ್ ತಗೊಂಡು ಅಲ್ಲಿ ಬಂದ ತಕ್ಷಣನೇ ಫೋನ್ ಮಾಡ್ಕೊಂಡು ಅವ್ರು ಬಂದಿದ್ದಾರೆ ನೋಡಿ ಇಳಿಸಿ ಹೋಗ್ತಾರೆ. ಹಂಗಾಗಿ ಒಬ್ಬೊಬ್ಬರು ಮಕ್ಕಳನ್ನ ಸಹಿತ ನಮ್ಮ ಬಸ್ಸಲ್ಲಿ ಕಳಿಸ್ತಾರೆ.
ಫ್ರೆಂಡ್ಲಿ ಸರ್ವಿಸ್ ಕೊಡ್ತೀರಾ? ಅದು ಮನೆ ಬಾಗಿಲ ಹತ್ರ ನಿಲ್ಲಿಸ್ತೀರಾ ಅಥವಾ ಮಕ್ಕಳನ್ನು ಕೂಡ ಸೈಡ್ ಮಾಡ್ತೀರಾ?
ಹೌದೌದು ಹೌದೌದು,
ಅದೇ ಸರ್ಕಾರಿ ಬಸ್ಸಲ್ಲಿ ಇಂಥ ಕಳ್ಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ, ಅದೇ ಅದೇ ಅದೇ.
ಆಗಲ್ಲ ಆಗಲ್ಲ.
ಹಾಗಾಗಿ ಎಲ್ಲೋ ಒಂದ್ ಸೈಡಲ್ಲಿ ಈ ನಮ್ಮ ಸ್ಟಾಫ್ ಬಗ್ಗೆನೂ ಪ್ರಯಾಣಿಕರಿಗೆ ಭಯಂಕರ ಪ್ರೀತಿ. ಈಗ ಅವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತಾರೆ, ಅದನ್ನೆಲ್ಲ ಫೋನ್ ಮಾಡ್ಕೊಂಡು ಮಾತಾಡ್ಕೊಂತಿರ್ತಾರೆ. ಅದೊಂದು ಅವರಿಗೂ ಅನುಕೂಲನೇ ಆಗಿದೆ ತುಂಬಾ. ಇದು ಈ ಬಸ್ಸು ಶಿವಮೊಗ್ಗದಿಂದ ಶೃಂಗೇರಿ ಬಂದು ಶೃಂಗೇರಿಯಿಂದ ಹೊರನಾಡು ಬರುವಂತ ಈ ಬಸ್. ನಾನು ಸೊ ಮುಂಚೆ ಎಲ್ಲ ಸ್ವಲ್ಪ ಬಸ್ಸಲ್ಲಿ ಓಡಾಡ್ತಿದ್ದೆ, ಈಗ ಸ್ವಲ್ಪ ಕಮ್ಮಿ ಬಸ್ಸಲ್ಲಿ ಓಡಾಡೋದು. ಹಾಗಾಗಿ ಮತ್ತೆ ಇದು ಸಾಧಾರಣ ಈ ಬಸ್ಸಲ್ಲಿ ಮ್ಯಾಕ್ಸಿಮಮ್ ಟೂರಿಸ್ಟ್ ಜಾಸ್ತಿ ಇರ್ತಾರೆ. ಅಂದ್ರೆ ಬೇರೆ ಕಡೆಯಿಂದ ಬಂದವರು, ಶೃಂಗೇರಿಯಿಂದ ಬಂದವರು ಹೊರನಾಡಿ ಬರೋರು, ಹೊರನಾಡಿನ ಮತ್ತೆ ಶೃಂಗೇರಿ ಹೋಗೋರು. ಇದು ಲೋಕಲ್ ಪ್ಯಾಸೆಂಜರ್ ಟೂರಿಸ್ಟ್ ಪ್ಯಾಸೆಂಜರ್ ಜಾಸ್ತಿ ಇರ್ತಾರೆ ಇವರೆಲ್ಲ. ನೀವೆಲ್ಲ ಯಾವ ಊರು ನಿಮ್ದು? ಮೈಸೂರು. ಹಾ, ಅದೇ ಮ್ಯಾಕ್ಸಿಮಮ್ ಈ ಬಸ್ಗಳಲ್ಲಿ ಟೂರಿಸ್ಟ್ ತುಂಬಾ ಜಾಸ್ತಿ ಬರೋರು.
ಜಾಸ್ತಿ
ಅದೇ ಅದೇ ಇವರೆಲ್ಲ ಲೋಕಲ್ ಶಾಲಾ ಮಕ್ಕಳು, ಸಾಧಾರಣ ಪಿ ಯು ಕಾಲೇಜಿಗೆ ಬರೋದೇನಲ್ಲ, ಹೈಸ್ಕೂಲಾ? ಇವರೆಲ್ಲ ನೀವೆಲ್ಲ ಪಾಸ್ ಮಾಡ್ಕೊಂಡಿದ್ದೀರಾ?
ಹಾ ಹಾ
ಹಾ, ಯಾವ್ದು ಹೊರನಾಡು ಆ ಬಲಿಗೆ ಇದ್ರಲ್ಲ?
ಹಾ.
ಊರಿಗೆ ಬಲಿಗೆ ಅಂತ ಒಂದು ಊರಿದೆ, ಅಲ್ಲಿ ಮಕ್ಕಳಿಗೆ ಹೆಚ್ಚು ಕಮ್ಮಿ ಎಂಬತ್ತು ಮಕ್ಕಳಿಗೆ ರಿಯಾಯಿತಿ ಫುಲ್ಲು. ಅದು ಸ್ವಲ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಅವರಿಗೆಲ್ಲ ಫ್ರೀ ಪಾಸ್. ಅದು ಅಂದ್ರೆ ನಮಗೊಂದು ಕಂಪನಿ ಒಂದು ಎಷ್ಟು ದುಡ್ಡು ಅಂತ ಕೊಡ್ತಾರೆ, ಉಳಿದೆಲ್ಲ ನಾವು ಸಂಸ್ಥೆಯಿಂದ ಸ್ವಲ್ಪ ಹಾಕಿ ಮಾಡುವಂಥದ್ದು. ಹೆಚ್ಚು ಕಮ್ಮಿ ಎಷ್ಟು ಮಕ್ಕಳು ಬರ್ತೀರಿ ನೀವು ಒಟ್ಟು?
ಮೂವತ್ತೈವತ್ತು.
ಐವತ್ತು ಅಲ್ಲಿ ಸೇರಿ ಎಪ್ಪತ್ತೆಂಬತ್ತು ಆಗತ್ತಾ?
ಹಾ.
ಅದು ಬಲಿಗೆ ಅಂತ ಆ ಊರಿಂದ ಬರುವಂಥದ್ದು.
ಅಂದ್ರೆ ಯಾವುದೇ ಚಾರ್ಜ್ ತಗೊಳಲ್ಲ ನೀವು?
ಅಲ್ಲ ಅಲ್ಲ, ಅದು ಇವ್ರ ಕೈಲಿ ಏನು ಕಾಣಲ್ಲ ನಮಗೆ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಒಂದ್ ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಅದು ಬಹಳ ರಿಯಾಯಿತಿ ಇಲ್ಲಿ. ಅಷ್ಟು ಮಕ್ಕಳನ್ನ ನಾವು ಕರ್ಕೊಂಡ್ ಬಂದ್ಬಿಡ್ತೀವಿ. ಅದಕ್ಕೋಸ್ಕರ ಬೆಳಿಗ್ಗೆ ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರುವಂತದ್ದು, ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಟು ಅಂದ್ರೆ ಹೊರನಾಡು ಶಾಲೆಗೂ ಬರ್ತಾರೆ, ಆ, ಮತ್ತೆ ನಂತರದಲ್ಲಿ ಇಲ್ಲಿ ಕಳಸ ಕಾಲೇಜಿಗೆಲ್ಲ ಬರ್ತಾರೆ ಮಕ್ಕಳು. ಇವ್ರಿಗೆ ಯಾವ್ದು ಚಾರ್ಜಸ್ ಬಿಡೋದಿಲ್ಲ ಇಲ್ಲಿ.
ಇದು ಹೊಸ ಬಸ್ ಇದು?
ಹಾ, ಇದು ಎಷ್ಟು ಎಷ್ಟು ಟೈಮ್ ಆಯ್ತು? ಒಂದ್ ತಿಂಗಳಾಯ್ತು ಇದು ಹೊಸ.
ಒಂದ್ ತಿಂಗಳ ಹೊಸ ಬಸ್ಸೇ.
ಹೌದು.
ಎಲ್ಲ ಹೊಸ ರೂಟಿಗೆ ಪ್ರತಿ ವರ್ಷ ಚೇಂಜ್ ಮಾಡ್ತಾ ಇರ್ತೀರಾ ಬಸ್?
ಅಂದ್ರೆ ಲಾಂಗ್ ರೂಟ್ ಇರ್ತಾವಲ್ಲ, ಅದಕ್ಕೆಲ್ಲ ನಾವು ಚೇಂಜಸ್ ಮಾಡ್ತಿರ್ತೀವಿ. ಹಾಗೆ.
ಇಲ್ಲ ಇಲ್ಲ ಇಲ್ಲ.
ನಿಮ್ದು ಬಿಜಾಪುರ. ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿ ನೆಕ್ಸ್ಟ್ ಇದೇ ಬಸ್ಸಿಗೆ, ಇದೇ ಬಸ್ ಅಥವಾ ನೆಕ್ಸ್ಟ್ ನಮ್ಮ ಬಸ್ಸಿಗೆ ಹತ್ತಿ ಬನ್ನಿ, ಬಸ್ಸಲ್ಲೇ ಓಡಾಡಿ ಎಲ್ಲರೂ.
ನನ್ನ ಹೆಸರು ಉಮೇಶ್ ಭಟ್ರು ಅಂತ. ನಾನಿಲ್ಲಿ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತೀನಿ. ಈಗ ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ದೀನಿ.
ನಮ್ಮದೇ ಸಂಸ್ಥೆ ಅನ್ನೋ ಕೆಲಸ ಮಾಡ್ತಿದ್ದೀವಿ.
ನನ್ನ ಹೆಸರು ಚಂದನ್ ಅಂತ. ನಾನು ಈ ಸಂಸ್ಥೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಮೇಲಾಯಿತು ಕೆಲಸ ಮಾಡ್ತಾ. ಇದು ನಮ್ಮ ಮಾವ ಅವ್ರದ್ದೇ ಸಂಸ್ಥೆ ಆಗಿದ್ದರಿಂದ ನಾನು ಶಿವಮೊಗ್ಗದಲ್ಲಿ ಇಂಜಿನಿಯರಿಂಗ್ ಮಾಡಿ ಬೇರೆ ಕಡೆ ಕೆಲಸ ಹೋಗೋದ್ ಬದಲು ಅವರ ಈ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಸಿಗೆ ಬಂದೆ, ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ಆಫೀಸ್ ಸಂಬಂಧಪಟ್ಟ ಎಲ್ಲ ಕೆಲಸ ನಾನೇ ನೋಡ್ಕೊಳ್ತಿದ್ದೀನಿ ಇಲ್ಲಿ. ಎಲ್ಲ ನಮ್ಮ ವರ್ಕರ್ಸು ಎಲ್ಲ ಚೆನ್ನಾಗಿ ಎಲ್ಲರೂ ಕಾರ್ಯನಿರ್ವಹಿಸಿ ನಿರ್ವಹಿಸ್ತಿದ್ದಾರೆ ಇಲ್ಲಿ.
ನನ್ನ ಹೆಸರು ಚಂದ್ರಶೇಖರ್ ಅಂತ, ಕೆ ಕೆ ಬಿ ಬಸ್ ಬಂದು ನಮ್ಮಲ್ಲಿ ಬಸ್ ಸಂಖ್ಯೆ ಬಹಳ ಕಡಿಮೆ ಐತಿ. ಗೌರ್ಮೆಂಟ್ ಬಸ್ ಒಂದು ಇಲ್ಲ. ಕೆ ಕೆ ಬಿ ಅವರು ಒಂದು ಅನ್ನಪೂರ್ಣೇಶ್ವರಿ ಟ್ರಾವೆಲ್ಸ್ ಬಹಳ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಸಾರಿಗೆ ಬಿಟ್ಟ ಮೇಲೆ ಈಗಂತೂ ಈಗ ಎಲ್ಲ ಏರಿಯಾಗಳಿಗೂ ಇವ್ರು ಬಸ್ ಬಿಟ್ಟಿದ್ದಾರೆ. ತುಂಬಾ ಅನುಕೂಲ ಇದೆ ಪ್ಯಾಸೆಂಜರ್ಗಳಿಗೆ, ಯಾತ್ರಾರ್ಥಿಗಳಿಗೆಲ್ಲ. ಹೊರನಾಡಿಗೂ ಬೆಂಗಳೂರಿಗೂ ಇದೆ ಸುಗಮ ಬಸ್ಸು. ಇಲ್ಲಿ ಎಲ್ಲ ಏರಿಯಾದಲ್ಲೂ ಬಿಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲ ಭಾಗದಲ್ಲಿ ಸಾಮಾನ್ಯವಾಗಿದೆ. ಈ ಮಲೆನಾಡು ಭಾಗದಲ್ಲಿ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ, ಶಿವಮೊಗ್ಗ, ಈ ಕಡೆ ಕಾರ್ಕಳ, ಮಂಗಳೂರು.
ಹೆಸರು ವಸಂತ ಅಂತೇಳಿ. ನಾನು ಸಾಧಾರಣ ಬಾಳೆಹೊನ್ನೂರಲ್ಲಿ ಒಂದು ಮೂವತ್ತು ಮೂವತ್ತೆರಡು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಅಂದ್ರೆ ಅನ್ನಪೂರ್ಣೇಶ್ವರಿ ಸಂಸ್ಥೆಯಲ್ಲಿ ಅಂದ್ರೆ ಮೂವತ್ತು ವರ್ಷದಿಂದನೇ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ಸಾಧಾರಣ ಮಲೆನಾಡು ಭಾಗ ಇದು, ಮಳೆ ಜಾಸ್ತಿ ಇರೋದ್ರಿಂದ ನಮ್ಮ ರಸ್ತೆಗಳು ಸ್ವಲ್ಪ ಇಕ್ಕಟ್ಟಾಗಿ ಇದಾವೆ. ಆದ್ರೂ ನಮ್ಮ ಸೌಕರ್ಯದ ಪರವಾಗಿ ಬಸ್ನ ಓಡಿಸಿ ಡ್ರೈವರ್ ಕಂಡಕ್ಟರ್ಗೆ ಒಂದು ಅನ್ನದಾನವಾಗಿ ದಾರಿ ದಾರಿದೀಪವಾಗಿ ತೋರಿಸ್ತಿದ್ದಾರೆ. ಹಾಗಾಗಿ ಇಲ್ಲಿ ಟೂರಿಸ್ಟ್ ಜಾಸ್ತಿ ಇರೋದ್ರಿಂದ ಹೊರನಾಡು, ಶೃಂಗೇರಿ, ರಂಭಾಪುರಿ ಪೀಠ ಅನ್ನೋದು ಇದೆ ಇಲ್ಲಿ. ಆದ್ರೆ ಎಲ್ಲಾ ಕಡೆಗೂ ನಮ್ಮ ಸಂಸ್ಥೆಯ ಬಸ್ಸುಗಳನ್ನ ಓಡಿಸ್ತಿದ್ವಿ. ಆದ್ರೂ ಲಾಕ್ಡೌನ್ ಟೈಮಲ್ಲಿ ತುಂಬಾ ಕಷ್ಟ ಆಗಿದೆ ನಮಗೆ. ಆದ್ರೂ ನಮ್ಮ ಸೌಕರ್ಯ ನಮಗೆ ಬೆನ್ನೆಲುಬಾಗಿ ನಿಂತು ತುಂಬಾ ಡ್ರೈವರ್ ಕಂಡಕ್ಟರ್ ಹೆಲ್ಪ್ ಮಾಡಿದ್ದಾರೆ. ಇನ್ನು ಮುಂದೆ ಆ ಥರ ಮಾಡ್ತಾರೆ ಅನ್ನೋ ಭಾವನೆನೂ ಇದೆ ನಮಗೆ. ಹಾಗಾಗಿ ಇಲ್ಲಿ ಪ್ರತಿ ಒಂದು ಬಾಳೆ ಸ್ಟ್ಯಾಂಡ್ ನಲ್ಲಿ ಪ್ರತಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಒಂದೊಂದು ಗಾಡಿ ಪಾಸ್ ಆಗ್ತಿದೆ. ಅಷ್ಟು ಜನ ಡ್ರೈವರ್ ಕಂಡಕ್ಟರ್, ಬಸ್ ಏಜೆಂಟ್ ಆಗಿರ್ಬೋದು ನಾವು, ಅಥವಾ ನಮ್ಮ ಜೊತೆ ಹಿಂದ್ಗಡೆ ಕೆಲಸ ಮಾಡೋ ಜನ ಇರ್ಬೋದು, ಅವ್ರಿಗೆ ಅಷ್ಟು ಜನಕ್ಕೂ ಅನ್ನಪೂರ್ಣೇಶ್ವರಿ ಬಾಲಕೃಷ್ಣ ಭಟ್ ಅವರು ಹೆಲ್ಪ್ ಮಾಡಿದ್ದಾರೆ. ಲಾಕ್ಡೌನ್ ಅಲ್ಲೂ ಕೂಡ ನಮಗೆ ಕೆಲವು ಕಿಟ್ಗಳನ್ನ ಕೊಟ್ಟು ನಮಗೆ ಸಹಕಾರ ಮಾಡಿದ್ದಾರೆ. ಕೆಲವು ಆಸ್ಪತ್ರೆ ವಿಭಾಗದಲ್ಲಿ ಬಂದಾಗಲೂ ಕೂಡ ಅವರು ನಮ್ಮ ಡ್ರೈವರ್ ಕಂಡಕ್ಟರ್ ಜೊತೆಗೆ ಡ್ರೈವರ್ ಕಂಡಕ್ಟರ್ ಜೊತೆಗೆ ಇದ್ದಾರೆ.
ಗಾಡಿ ಬಂತು, ಗಾಡಿ.
ಹಾಗಾಗಿ ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಎಲ್ಲರಿಗೂ ಒಂದು ಸಹಕಾರ ರೀತಿಯಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಮ್ಮ ಬಸ್ಸುಗಳು ಕೂಡ ಅಷ್ಟೇ, ಮೆಕ್ಯಾನಿಕ್ ವಿಭಾಗದಲ್ಲಿ ಇರ್ಬೋದು ಅಥವಾ ಬಾಡಿ ಸೆಕ್ಷನ್ ಇರ್ಬೋದು, ಪ್ರತಿಯೊಂದು ಅಚ್ಚುಕಟ್ಟಾಗಿ ಇರೋದ್ರಿಂದ ಜನ ಪಡ್ತಾರೆ. ಎರಡನೇದಾಗಿ ನಮ್ಮ ಬಸ್ ಕೇವಲ ಟೈಮಿಂಗ್ ಮೇಂಟೈನ್ ಮಾಡೋದ್ರಲ್ಲಿ ನಮ್ಮ ಸಂಸ್ಥೆ ಒಂದು ಮಂಚೂಣಿಯಲ್ಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಗಂಟೆ ನಮ್ಮ ಟೈಮ್ ನ ಮೇಕ್ ಮಾಡಕ್ ನೋಡ್ತೀವಿ. ಒಂದು ಆಫೀಸಲ್ಲಿ ಇರ್ಬೋದು, ಅವ್ರು ಬ್ಯಾಂಕಿಗೆ ಇರ್ಬೋದು ಅಥವಾ ಕೋರ್ಟಿಗೆ ಇರ್ಬೋದು, ಓಕೆ, ಆ ಟೈಮ್ ನ ನಮ್ಮ ಸಂಸ್ಥೆಯಲ್ಲಿ ಒಂದು ಸೌಕರ್ಯ ಏನ್ ಹೇಳ್ತಾರೆ, ಟೈಮ್ ನ ಕವರ್ ಮಾಡಿ ಶಾಲೆ ಮಕ್ಕಳಿಗೆ ನಮ್ಮ ಬಸ್ಸಲ್ಲಿ ಅರ್ಧ ದರದ ರಿಯಾಯಿತಿಯನ್ನು ಕೊಟ್ಟು ಅಷ್ಟು ಮಕ್ಕಳಿಗೂ ಕೂಡ ಇಲ್ಲಿ ಬಾಳೆಹೊನ್ನೂರು, ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಇಷ್ಟು ಅಂಗವಿಕಲರಿಗೂ ಪಾಸ್ ಕೊಟ್ಟು, ಹಿರಿಯ ನಾಗರಿಕರಿಗೂ ಪಾಸ್ ಕೊಟ್ಟು, ಮತ್ತೆ ಈಗ ಬರ್ತಿರೋ ರಿಯಾಯಿತಿ ದರದ ಪಾಸ್ಗಳನ್ನು ಕೊಟ್ಟು ನಮ್ಮ ಸೌಕರ್ಯ ಕೊಡ್ತಿದ್ವಿ.
ಶಾಲೆ ಶಾಲೆ ಮಕ್ಕಳಿಗೆ ರಿಯಾಯಿತಿ ಅಂಗವಿಕಲರಿಗೆ.
ಮತ್ತೆ ಪ್ರತಿದಿನ ಕಾರ್ಯನಿರತವರಿಗೆ ಸರ್ಕಾರಿ ನೌಕರರು ಇರ್ಬೋದು ಅಥವಾ ಟೀಚರ್ ಮಾಸ್ಟರ್ಗಳಿರ್ಬೋದು, ಅವ್ರಿಗೂ ಸಮೇತ ರಿಯಾಯಿತಿ ದರದ ಪಾಸ್ಗಳನ್ನು ನಮ್ಮ ಸೌಕರ್ಯ ಕೊಟ್ಟು ಅವ್ರಿಗೂ ಕೂಡ ಒಂದು ದಾರಿದೀಪವಾಗಿ ನಮ್ಮ ಸೌಕರ್ಯ ಕಾಣ್ತಿದ್ದಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಹೆಚ್ಚಾಗಿ ನಮ್ಮ ಮಲೆನಾಡು ಭಾಗದಲ್ಲಿ ನಮ್ಗೆ ರಸ್ತೆಗಳೇ ಮುಖ್ಯ. ನಮ್ಗೆ ಇಲ್ಲಿ ರಸ್ತೆಗಳೇ ಹಾಳಾಗಿರೋದ್ರಿಂದ ಅದನ್ನ ಮೇಂಟೆನ್ಸ್ ಕಷ್ಟ ಬರ್ತದೆ ಒಂದು ಸೌಕರ್ಯ. ಒಂದು ಬ್ಲೇಡ್ ಇರ್ಬೋದು, ಟೈರ್ ಇರ್ಬೋದು, ಅದಷ್ಟನ್ನೂ ಸೌಕರ್ಯ ತೋರಿಸ್ಕೊಂಡು ಹೋಗ್ಬೇಕು, ನಮಗೂ ಸಂಬಳ ಕೊಡ್ಬೇಕು ಅನ್ನೋದು ಅವ್ರಿಗೂ ಕಷ್ಟನೇ. ಆದ್ರೂ ಅದರಲ್ಲೂ ಕೂಡ ಅವ್ರು ನಡೆಸ್ತಿದ್ದಾರೆ ಅಂತ ಹೇಳಿದಕ್ಕೆ ವಿಶೇಷವಾಗಿ ಅವರ ನಾವು ಒಂದು ಅಭಿನಂದನೆ ಹೇಳ್ಬೇಕಾಗತ್ತೆ ಅವರಿಗೆ. ಹಾಗಾಗಿ ನಾನು ಹೆಚ್ಚಾಗಿ ಅವರಿಗೆ ಒಂದು ಸರ್ ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ರಿಂದ ಅವರ ಒಡನಾಟ ನನ್ನ ಜೊತೆ ಇರೋದ್ರಿಂದ ಅವನು ತುಂಬಾ ಹತ್ತಿರದಿಂದ ನಾನು ರಸ್ತೆಗಳು ನಮ್ಮ ಭಾಗದಲ್ಲಿ ರಸ್ತೆಗಳನ್ನು ಸರ್ಕಾರ ಕೂಡ ಒಂದು ಮಾಡಿದ್ರೆ ಸರ್ಕಾರ ನಮ್ಮ ಸೌಕರ್ಯ ಕಟ್ಟುವಂತ ಟ್ಯಾಕ್ಸ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಅದರಲ್ಲೂ ಕೂಡ ಅವರಿಗೆ ಒಂದು ಹೆಲ್ಪ್ ಆಗ್ಬೋದು ಸರ್ಕಾರಕ್ಕೂ. ಅದನ್ನು ಕೂಡ ಒಂದು ಗಮನಕ್ಕೆ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ನೌಕರರಿಗೆ ನಾನು ಸಾಧಾರಣ ಹೇ ಪಿ ಎಫ್ ಒಂದು ಇಮಿಡಿಯೇಟ್ ಮಾಡ್ಲಿಕ್ಕೆ ಹೇಳ್ತಿರ್ತೀನಿ. ಕೆಲವರು ಬೇಡ, ನಮ್ಮ ದುಡ್ಡು ಅಂದ್ರೆ ಅವ್ರ ದುಡ್ಡು ಒಂದು ಟ್ವೆಲ್ ಪರ್ಸೆಂಟ್ ಹೋಗುತ್ತೆ, ನಮ್ದು ಕಂಪ್ನಿಯಿಂದ ಒಂದು ಟ್ವೆಲ್ ಪರ್ಸೆಂಟ್ ಹೋಗುತ್ತೆ. ನಾವು ಕೆಲವರು ಏನ್ ಮಾಡ್ತಾರೆ, ಬೇಡ ಅಂದ್ರೆ ನಾನು ಕೆಲಸದಲ್ಲಿ ಒತ್ತಾಯ ಮಾಡ್ತೀನಿ ಪಿ ಎಫ್. ಮತ್ತೆ ಇ ಎಸ್ ಐ ಸೌಲಭ್ಯನೂ ಕೊಡ್ತಿದೀವಿ ನೌಕರರಿಗೆ. ಯಾಕೆಂತ ಹೇಳಿದ್ರೆ ಇ ಎಸ್ ಐ ಸೌಲಭ್ಯ ಇದ್ರೆ ಅವರ ಫ್ಯಾಮಿಲಿಗೆ ಹೆಲ್ತ್ ಎಲ್ಲ, ಹೆಲ್ತ್ ಅಕಸ್ಮಾತ್ ಏನೋ ದೊಡ್ಡ ಕಾಯಿಲೆಗಳು ಬಂದಾಗ ನಮ್ಮ ಇ ಎಸ್ ಐ ಸೌಲಭ್ಯದಿಂದ ಅನುಕೂಲ ಆಗುತ್ತೆ. ಹಾಗಾಗಿ ನೌಕರರು ಆದಷ್ಟು ಒಳ್ಳೆ ತರದಲ್ಲಿ ಕೆಲಸ ಮಾಡ್ಕೊಂಡು ಈ ಬೆನಿಫಿಟ್ ಎಲ್ಲ ತಗೊಳ್ಬೇಕು ಅವರು. ಯಾಕೆಂತ ಹೇಳಿದ್ರೆ ಕಾಯಂ ಇದ್ದಾಗ ಆ ಪಿ ಎಫ್ ಬೆನಿಫಿಟ್ ಸಿಕ್ಕುತ್ತೆ, ಬರೋದು ಒಂದು ಆರು ತಿಂಗಳು ಒಂದು ವರ್ಷ ಬಿಟ್ಟು ಹೋದ್ರೆ ಆ ಬೆನಿಫಿಟ್ ಎಲ್ಲ ಸಿಕ್ಕುದಿಲ್ಲ. ಹಾಗಾಗಿ ನೌಕರರು ಇದನ್ನ ಉಪಯೋಗಿಸಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತು ಬೆಳಿಗ್ಗೆಯಿಂದ ನಮ್ಮ ಸಂಸ್ಥೆ ಬಗ್ಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ ಅವರು ನಮ್ಮ ಸಂಸ್ಥೆಯನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಈಗ ಒಂದು ಎರಡು ದಿವಸದ ಹಿಂದೆ ಮೂರು ದಿವಸದಿಂದ ಕೇಳ್ಕೊಂಡಿದ್ರು. ಅದು ಬೆಳಿಗ್ಗೆ ಬಂದಿದ್ದಾರೆ. ಬಂದಾಗ ಹೇಗೆ ಅಂತ ಹೇಳಿದರೆ, ನಾನೇನೊಂದು ಹತ್ತು ಹದಿನೈದು ನಿಮಿಷ ಇಂಟರ್ವ್ಯೂ ಕೊಡೋದು ಮಾಡಿದ್ದೆ. ಆದರೆ ಅವರು ಇಡೀ ನಮ್ಮ ನಾನು ಸಣ್ಣಲ್ಲಿದ್ದಾಗಿಂದನೂ ಸಂಸ್ಥೆ ಇಲ್ಲಿ ತನಕನೂ ಎಲ್ಲ ವಿಷಯ ಕೇಳಿ ಹಂಚ್ಕೊಂಡಿದ್ರೆ ಒಂಥರದಲ್ಲಿ ನನಗೆ ಈ ವಿಷಯನ ಹಂಚ್ಕೊಳ್ಳಿಕ್ಕೆ ಒಂದು ವೇದಿಕೆಯೂ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಇವರ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಅದನ್ನು ನೋಡಬೇಕು ಅಂತ ಕೇಳ್ತೀನಿ.
ಸ್ನೇಹಿತರೆ, ಏನು ಇದುವರೆಗೂ ನೀವು ವಿಡಿಯೋ ನೋಡಿದ್ರಿ. ಸೊ ಈ ವಿಡಿಯೋ ನೋಡೋದು ಮಾತ್ರ ಮುಖ್ಯ ಅಲ್ಲ, ಯಾಕಂದರೆ ಒಬ್ಬ ಸಾಧಕ ಯಾವ ಲೆವೆಲ್ಗೆ ಅವ್ರು ಕಷ್ಟಪಟ್ಟಿರ್ತಾರೆ, ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಅವರ ಹಾದಿ ಹೇಗಿರುತ್ತೆ, ಆ ಪ್ರತಿಯೊಂದು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದೆ. ಯಾಕಂದರೆ ಇವರ ತ ಅನುಭವಗಳು ಏನಿದೆ ನಿಜವಾಗಲೂ ಈಗಿನ ಬಿಸ್ನೆಸ್ ಮ್ಯಾನ್ ಅವರಿಗೆ ಒಂದು ಮಾದರಿ ಅಂತ ಹೇಳ್ಬೋದು. ಒಂದು ಚಿಕ್ಕ ಮಟ್ಟದಿಂದ ಈ ಲೆವೆಲ್ಗೆ ಬೆಳಿಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ರು. ಜೊತೆಗೆ ತುಂಬ ಸರಳತೆ, ನನ್ನ ಜೊತೆ ಎಲ್ಲೆಲ್ಲೋ ಜೊತೆ ಬಂದರು, ರಸ್ತೆಯಲ್ಲಿ ಬಂದರು, ಬಸ್ಸಲ್ಲಿ ಬಂದರು, ಎಲ್ಲ ಬಂದರು. ಸೊ ನಮಗೆ ಈ ದಿನ ತುಂಬ ಸಹಕಾರ ಮಾಡಿದ್ರು. ಜೊತೆಗೆ ಈ ಒಂದು ಸಾಧಕರಿಗೆ ನನ್ನ ಕಡೆಯಿಂದ ಏನು ಅಂತಂದರೆ, ಇವರು ಕೂಡ ಸಾಧನೆಯ ಸೀಟಲ್ಲಿ ಕೂತ್ಕೋಬೇಕು. ಇವರನ್ನು ಕರ್ನಾಟಕದ I mean ಮಲೆನಾಡಿನ ಭಾಗದ ಕಳಸ ಭಾಗದ ಸಾಧಕರು ಅಂತೇಳಿ ಆದಷ್ಟು ಬೇಗ ಗುರುತಿಸ್ಬೇಕು. ಇವರ ಸೇವೆಗೆ ಒಂದು ಬೆಲೆ ಕೊಡಬೇಕು ಅಂದರೆ ಇವರ ಸಾಧಕ ಸಾಧನೆಯನ್ನು ಈ ಪ್ರಪಂಚಾದ್ಯಂತ ಎಲ್ಲ ಕಡೆನೂ ಪಸರಿಸಬೇಕು. ಆ ಜೊತೆಗೆ ಇಂಥ ಸರಳ ವ್ಯಕ್ತಿತ್ವ ಇರೋರು ಬಲ ಅಪರೂಪ ಅಂತ ಹೇಳ್ಬೋದು. ಯಾವುದೇ ರೀತಿ ಬಿಸ್ನೆಸ್ ಮೈಂಡ್ ಇಲ್ದಲೆ, ಲಾಸ್ ಇರಲಿ ಲಾಭ ಇರಲಿ ಏನೇ ಇರಲಿ, ಅವರು ತಮ್ಮ ಬಿಸ್ನೆಸ್ಸನ್ನು ಹೇಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ನೀವು ನೋಡ್ಬೋದು. ನೀವು ಕಳಸ ಅಥವಾ ಹೊರನಾಡು, ಶೃಂಗೇರಿ ಎಲ್ಲೇ ಹೋದರೂ ಕೂಡ ಈ ಕೆ ಕೆ ಬಿ ಅನ್ನೋ ಹೆಸರಿದೆ. ಸೊ ತುಂಬ ಪ್ರಚಲಿತವಾಗಿದೆ. ಯಾರಿಗೂ ಕೂಡ ಈ ಕೆ ಕೆ ಬಿಯ ಹಿಂದೆ ಎಷ್ಟು ಕಷ್ಟ ಇತ್ತು, ಹೇಗಿತ್ತು ಅನ್ನೋದು ಎಲ್ಲೂ ಕೂಡ ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಈಗಿನ ಯುವಕರು ಇದನ್ನೆಲ್ಲ ಸ್ಫೂರ್ತಿಯಾಗಿ ತಗೋಬೇಕು. ಇಲ್ಲಿವರೆಗೂ ನಮಗೆ ಸಹಕರಿಸಿದ ನಮ್ಮ ಕೆ ಕೆ ಬಿಯ ಮಾಲೀಕರಾದಂತಹ ಬಾಲಕೃಷ್ಣ ಭಟ್ ಅವರಿಗೆ ಕೂಡ ನಮಗೆ ಧನ್ಯವಾದಗಳು. ಜೊತೆಗೆ ಇಂಥ ಅಪರೂಪದ ವ್ಯಕ್ತಿಗಳನ್ನು ನಿಮ್ಮೂರಲ್ಲಿ ಇದ್ದರೂ ಕೂಡ ನೀವು ಗುರುತಿಸಿ, ಜೊತೆಗೆ ಅವ್ರ ಬಗ್ಗೆ ಒಂದು ವಿಶೇಷತೆಯನ್ನು ಮೆರೀರಿ. ಸೊ ಈ ಸಾಧನೆ ಹಿಂದೆ ಎಷ್ಟೆಲ್ಲ ಪ್ರಯತ್ನಗಳಿದೆ, ಹೇಗೆಲ್ಲ ಇದೆ ಅಂಥೇಳಿ ನೀವು ನೋಡ್ಬೋದು. ಇವರಿಗೆ ಜಯವಾಗಲಿ, ಇವರ ಸೇವೆ ನಿರಂತರವಾಗಿರಲಿ, ಇವರ ಫ್ಯಾಮಿಲಿ ಮೆಂಬರ್ಸು I mean ಇವರ ಫ್ಯಾಮಿಲಿ ಇರ್ಬೋದು, ಜೊತೆಗೆ ಈ ಕೆ ಕೆ ಬಿ ಫ್ಯಾಮಿಲಿ ಏನಿದೆ ಇವರಿಗೆ ಸರ್ವ ಒಂದು ಸುಖವನ್ನು ಕರುಣಿಸಲಿ. ಮತ್ತು ಎಷ್ಟೋ ಜನ ಇಲ್ಲಿ ಓದಿ ಬೆಳೆದು ಇವತ್ತು ಡಾಕ್ಟರ್ ಇಂಜಿನಿಯರ್ ಆಗಿಂದ ಅವರು ಹೇಳಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಸೊ ಹಾಗೆ ನಮ್ಮ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Keep on watching Chandrasutha YouTube channel. ಧನ್ಯವಾದಗಳು. ಹಲವು ಸರಣಿಗಳಲ್ಲಿ ಈ ಕೆ ಕೆ ಬಿಯ ವಿಚಾರವನ್ನು ಪ್ರಸಾರ ಮಾಡಿದ್ದು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿತ್ತು. ನೀವು ಕೂಡ ಈ ವಿಡಿಯೋ ನೋಡಿ ತುಂಬ ಜನ ಲೈಕ್ ಮಾಡಿದ್ರಿ, ಹಾಗೆ ಕಾಮೆಂಟ್ ಸಹ ಮಾಡಿದ್ರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಇವರ ಒಂದು ಸಾಧನೆ ಚಿಕ್ಕ ಸಾಧನೆಯಂತೂ ಅಲ್ಲ. ಹಾಗಾಗಿ ನೀವೆಲ್ಲರೂ ಇವರ ಸಾಧನೆಗೆ ಒಂದು ಜೈ ಹೇಳಿ, ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ, ಪ್ರತಿಯೊಂದು ವಿಡಿಯೋನೂ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಇವರ ಒಂದು ಸಾಧನೆಗೆ ಒಂದು ರಾಷ್ಟ್ರಮಟ್ಟದ ಒಂದು ಒಳ್ಳೆಯ ಗೌರವ ಸಿಗಬೇಕು ಅಂತೇಳಿ ಈ ಮೂಲಕ ನಿಮ್ಮ ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ. ಜೊತೆಗೆ ಇವರ ಸೇವೆ ನಿರಂತರವಾಗಿರಲಿ, ಇವರ ಆರೋಗ್ಯ ಎಲ್ಲ ಪ್ರತಿಯೊಂದು ಇವ್ರ ಕುಟುಂಬ ವರ್ಗದವರು ಎಲ್ಲ ಆರೋಗ್ಯವಾಗಿರಲಿ ಅಂತೇಳಿ ಈ ಮೂಲಕ ಕೇಳಬಲ್ಲೆ. ಹಾಗಾಗಿ ನೀವು ಕೂಡ ಅದೇ ಬಯಸುತ್ತೀರಿ ಅಂತೇಳಿ ನಾನು ನಾನು ನಂಬಿರುತ್ತೇನೆ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಜಾಸ್ತಿ ವ್ಯೂಸ್ ಬರಲಿ ಅಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊತೀನಿ. ಧನ್ಯವಾದಗಳು.